ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Vaishu's_kitchenಗೆ ಸ್ವಾಗತ. ಇವತ್ತು ರೀ ನಾವು ನಮ್ಮ ಉತ್ತರ ಕರ್ನಾಟಕ ಸ್ಟೈಲ ಖಡಕ್ ಸಜ್ಜಿ ರೊಟ್ಟಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಅದು ನಾವು ಒಲೆ ಇಲ್ದ ಗ್ಯಾಸ್ ಮ್ಯಾಗ ಹೆಂಗೆ ಇವನ್ನ ಖಡಕ್ಕಾಗಿ ಮಾಡ್ಬೋದಂತ ಇವತ್ತಿನ ವಿಡಿಯೋದಾಗ ನಾನು ನಿಮ್ಗೆ ತೋರ್ಸಕತ್ತೀನಿ ನೋಡ್ರಿ. ಮತ್ತು ಈ ಸಜ್ಜಿ ರೊಟ್ಟಿ ಹಿಟ್ಟನ್ನ ನಾವು ಬೀಸ್ಕೊಂಬರೋ ಟೈಮ್ಗೆ ಇದ್ರೊಳಗೆ ಏನೇನು ಹಾಕಬೇಕು ಅಂದ್ರೆ ಸ್ವಲ್ಪ ಅಕ್ಕಿ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳು, ಸ್ವಲ್ಪ ಅರಿಶಿನ ಬೇರ್ನ ಹಾಕಿ ಬೀಸ್ಕೊಂಡು ಬರಬೇಕು. ಈಗ ನಾನಿಲ್ಲಿ ಒಂದು 2 ಕಪ್ ಅಷ್ಟು ಸಜ್ಜಿ ಹಿಟ್ಟನ್ನ ತೊಗೊಂಡೇನಿ ನೋಡ್ರಿ. ಇದನ್ನು ಸಾನಿಸ್ಕೊಂಡು ತೊಗೊಂಡೇನಿ, ನೀವು ಸಾನಿಸ್ಕೊಂಡು ತೊಗೋರಿ ಹಿಟ್ಟನ್ನ, ಅಂದರೆ ಜರಡಿ ಮಾಡಿಕೊಂಡು ತೊಗೋರಿ. ಈಗ ನಾವು ಇದಕ್ಕೆ ಒಂದು ತೆಗ್ ಟೈಪ ಮಾಡಿಕೊಂಡು ತೊಗೋಬೇಕ್ರಿ. ಇದ್ರೊಳಗೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋನು. ಆಮ್ಯಾಗ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡು ಈಗ ನೀರ ಮೊದಲು ನಾನು ಇವನ್ನ ಕುದಿಯೋಕೆ ಇಟ್ಟಿದ್ದು ನೋಡ್ರಿ. ನೀರನ್ನು ಈಗ ಹೆಸರು ಬಂದವು. ಇದ್ರೊಳಗೆ ಹಾಕ್ಕೊಂಡು ಒಂದು ಸಣ್ಣ ಸ್ಪೂನ್ ತೊಗೊಂಡು ಇದನ್ನು ನೀವು ಮಿಕ್ಸ್ ಮಾಡ್ಕೋರಿ. ಈ ಥರ ನಾವು ಹಾಕೊಳ್ಳೋದಕ್ಕೆ ಇದಕ್ಕೆ ಜಿಗಿ ಅಂತ ಕರಿತೀವಿ ರೀ. ಈ ಥರ ಜಿಗಿ ಹಾಕ್ಕೊಂಡ್ರೆ ನಮ್ಗೆ ರೊಟ್ಟಿ ದಂಡಿ ಸೀಳುವುದು ಹರಿದು ಏನೂ ಆಗಂಗಿಲ್ಲ. ಸೈಡ್ಗೆಲ್ಲ ಕ್ರ್ಯಾಕ್ ಆಗ್ತಿರ್ತಾವಲ್ಲ ರೊಟ್ಟಿ, ಆ ಥರ ಏನೂ ಆಗೋದಿಲ್ಲ. ಈಗ ಇದನ್ನು ನಾವು ನಾದ್ಕೊಂಡು ತೊಗೋಬೇಕ್ರಿ ಹಿಟ್ಟು. ಸ್ವಲ್ಪ ನೀರು ಹಾಕ್ಕೊಂತ ಇವಾಗ ತಣ್ಣೀರು ಹಾಕೋರಿ. ಇದನ್ನು ನಾದ್ಕೊತ ಹೋಗಬೇಕು ನಾವು. ಇದು ನಾವು ಎಷ್ಟು ಹದವಾಗಿ ನಾದ್ಕೋತೀವಿ ನೋಡ್ರಿ ಹಿಟ್ಟು, ಅಷ್ಟು ನಮ್ಗೆ ರೊಟ್ಟಿ ಅನ್ನೋದು ಚಲೋವಾಗಿ ಬರ್ತಾವು. ಈಗ ಈ ಥರ ನಾವು ಬಾರ್ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ನಾದ್ಕೋಬೇಕು. ನೀವು ಈ ಹಿಟ್ಟನ್ನ ಒಮ್ಮೆ ಕಲಸಿ ಮೆತ್ತಗೆ ಮಾಡ್ಕೋಬಾರ್ದ್ರಿ. ಒಂದು 5-6 ರೊಟ್ಟಿ ಮಾಡೋದಿತ್ತಂದ್ರೆ ಅಷ್ಟೇ ನಾವು ಇದನ್ನು ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕು. ಆಮ್ಯಾಗ ಜಾಸ್ತಿ ರೊಟ್ಟಿ ಮಾಡೋದಿತ್ತಂದ್ರೆ ಸ್ವಲ್ಪ ಸ್ವಲ್ಪ ನಾದ್ಕೊಂಡು ಇದನ್ನು ನಾವು ರೊಟ್ಟಿ ಮಾಡಬೇಕು. ಹಿಟ್ಟು ಮೆತ್ತಗಾತಂದ್ರೆ ಸಜ್ಜಿ ರೊಟ್ಟಿ ಸರಿಯಾಗಿ ಬರಂಗಿಲ್ಲ ರೀ. ಈಗ ಈ ಥರ ನಾದ್ಕೊಂಡು ಇಟ್ಕೊಂಡೀನಿ. ಇಲ್ಲಿ ಸ್ವಲ್ಪ ನಾನು ಬಿಳಿ ಎಳ್ಳ ತೊಗೊಂಡೇನಿ ನೋಡ್ರಿ. ಆಮ್ಯಾಗ ರೊಟ್ಟಿಗೆ ಹಚ್ಚಾಕ ಸ್ವಲ್ಪ ಒಣ ಹಿಟ್ಟು ತೊಗೊಂಡೇನಿ. ಮತ್ತು ರೊಟ್ಟಿಗೆ ನೀರು ಹಚ್ಚಾಕ ಒಂದು ಅರ್ಬಿ ತೊಗೊಂಡು ಈಗ ಆ ನೀರೊಳಗೆ ಹಾಕಿಟ್ಕೊಂಡೀನಿ. ಈಗ ಸ್ವಲ್ಪ ಅದ್ರೊಳಗಿಂದ ಹಿಟ್ಟು ತೊಗೊಂಡು ಈಗ ಮತ್ತೊಂದು ಸ್ವಲ್ಪ ಇದನ್ನು ಹದ ಮಾಡ್ಕೊಂಡು ತೊಗೋರಿ. ಆಮ್ಯಾಗ ಈ ಥರ ಒಂದು ಉಳ್ಳಿ ಮಾಡಿಕೊಂಡು ಈಗ ನಾವು ತೊಗೊಂಡಿರೋ ಎಳ್ಳನ್ನ ಇದಕ್ಕೆ ಹಚ್ಕೋಬೇಕು ನೋಡ್ರಿ. ಈ ಥರ ಸ್ವಲ್ಪ ಎಲ್ಲ ಕಡೆ ಬರೋ ಥರ ನೀವು ಹಚ್ಕೊಂಡು ತೊಗೋರಿ. ಆಮ್ಯಾಗ ಇದನ್ನು ಒಂದು ಸ್ವಲ್ಪ ಒತ್ತಿ ತೊಗೋರಿ. ಅಂದರೆ ಈ ಥರ ಎಳ್ಳೆಲ್ಲ ತೆಳಗೆ ಬೀಳಬಾರ್ದು ಅಂತ ಈ ಥರ ಸ್ವಲ್ಪ ಒತ್ಕೋರಿ. ಆಮ್ಯಾಗ ಒಂದು ಸ್ವಲ್ಪ ಒಣ ಹಿಟ್ಟನ್ನ ತೆಳಗೆ ಹಾಕೊಂಡ್ಬಿಟ್ಟು ಎಡಗೈನ ದಂಡಿಗೆ ಹಚ್ಚಿ ಬಲಗೈಲೇ ಈ ಥರ ನಾವು ಬಡ್ಕೊತ ಹೋಗ್ಬಿಟ್ರೆ ನಮ್ಗೆ ರೊಟ್ಟಿ ಅನ್ನೋದು ನೀಟಾಗೆ ಬರ್ತೈತೆ ನೋಡ್ರಿ. ಭಾಳ ಈಸಿ ಐತಿ ಏನು ರೊಟ್ಟಿ ಮಾಡೋದು, ಬಿರಿ ಆಗಂಗಿಲ್ಲ. ಈ ಥರ ಸೇಮ್ ಪ್ರೊಸೀಜರ್ನ ಫಾಲೋ ಮಾಡಿದ್ರಂದ್ರೆ ನಿಮಗೂ ಪೇಪರ್ ಥರ ತೆಳ್ಳಗಿರುವಂಥ ರೊಟ್ಟಿ ಬರ್ತಾವು.
ಇದೇ ಥರ ನೋಡ್ರಿ, ನೀಟಾಗಿ ಎರಡು ಕೈಲೇ ನೀವು ಇದನ್ನು ಬಡ್ಕೊತ ಹೋದ್ರೆ ನಮ್ಗೆ ರೊಟ್ಟಿ ಅನ್ನೋದು ರೆಡಿ ಆಗ್ತೈತೆ ನೋಡ್ರಿ. ನಾವು ಹಿಟ್ಟು ಸ್ವಲ್ಪ ಕಮ್ಮಿ ಹಿಡ್ದು ಈ ರೊಟ್ಟಿ ಬಡಿಬೇಕು, ಅಂದ್ರೆ ನಮ್ಗೆ ತೆಳ್ಳಗೆ ರೊಟ್ಟಿ ಬರ್ತಾವೆ. ಈಗ ಇಷ್ಟು ನಾನು ಬಡಿದು ತೊಗೊಂಡೆ ನೋಡ್ರಿ. ಈಗ ಮೊದಲು ನಾನು ತೆವಿ ಕಾಯಕ್ಕಿಟ್ಟಿದ್ದು ನೋಡ್ರಿ, ತೆವಿನೂ ಕಾದೈತಿ. ಈಗ ಇಷ್ಟು ನಮ್ಗೆ ತೆಳ್ಳಗಿರ್ಬೇಕು ರೊಟ್ಟಿ. ಈಗ ನಿಧಾನವಾಗಿ ಇದನ್ನು ನಾವು ತೆವಿ ಮ್ಯಾಗ ಹಾಕ್ಕೊಂಡ್ಬಿಡೋನು. ಆಮ್ಯಾಗ ಎಲ್ಲ ಕಡೆ ನಾವು ಚಲೋತ್ತಾಗಿ ಇದಕ್ಕೆ ನೀರು ಹಚ್ಕೋಬೇಕ್ರಿ. ಎಲ್ಲಿನೂ ಸ್ವಲ್ಪ ಉಳಿಬಾರ್ದು, ಆ ಥರ ನೀವು ಇದಕ್ಕೆ ನೀರು ಹಚ್ಕೋಬೇಕು. ನೀರು ಹಚ್ಕೊಂಡ್ಮ್ಯಾಗ ಸ್ವಲ್ಪ ಇದು ನೀರಿನ ಅಂಶ ಎಲ್ಲ ನಮ್ಗೆ ಒಣಗಿದಂಗೆ ಆಗ್ತೈತಿ. ಅವಾಗ ನಾವು ಇದನ್ನು ತಿರುಗಿಸಿ ಹಾಕೋಬೇಕು ನೋಡ್ರಿ. ಈ ಥರ ಒಂದು ಅರ್ಬಿ ತೊಗೊಂಡ್ಬಿಟ್ಟು ನೀವು ಮ್ಯಾಲೆ ಒತ್ತಿರಿ ಅಂದ್ರೆ ನೀಟಾಗಿ ನಮ್ಗೆ ಎಲ್ಲ ಕಡೆ ಚಲೋತ್ತಾಗೆ ಇದು ರೊಟ್ಟಿ ಅನ್ನೋದು ಬೈತೈತಿ. ಈಗ ಮತ್ತೊಂದು ಸಲ ನಾವು ಇದನ್ನು ತಿರುಗಿಸಿ ಹಾಕೋನು. ನೀವು ಇಲ್ಲಿ ಇನ್ನೊಂದು ಏನು ನೆನ್ಪಿಟ್ಕೋಬೇಕಂತಂದ್ರೆ, ನಾವು ಎರಡು ಸೈಡ್ ಅದನ್ನು ನೀಟಾಗಿ ರೊಟ್ಟಿನ ಬೇಯಿಸ್ಕೊಂಡ್ಮ್ಯಾಗ ರೀ, ಅದನ್ನ ನೀವು ಲೋ ಫ್ಲೇಮ್ ಇಟ್ಕೊಂಡು ಒಂದು 2-3 ಸಾರಿ ತಿರುವಿ ಹಾಕ್ಕೊಂತ ನೀವು ಇದನ್ನು ಬೇಯಿಸ್ಕೊಂಡ್ರಿ ಅಂದ್ರೆ ನಮ್ಗೆ ಸ್ವಲ್ಪ ಒಂದು ಅರ್ಧ ಇಲ್ಲೇ ಅದು ಕಟ್ಟಕ್ಕಾಗ್ತೈತಿ. ಈಗ ನಾನು ಎಲ್ಲ ರೊಟ್ಟಿನೂ ಮಾಡ್ಕೊಂಡು ಬಂದೀನಿ ನೋಡ್ರಿ ಈ ಥರ. ಈಗ ಸ್ವಲ್ಪ ಇವು ನಮ್ಗೆ ಕಟ್ಟಿಯಾಗ್ಯಾವು. ಇನ್ನೂ ಪೂರ್ತಿಯಾಗಿ ನಮಗೆ ಇವು ಕಟ್ಟಿಯಾಗಬೇಕಂದ್ರೆ ನಾನಿಲ್ಲಿ ಹೇಳ್ಕೊಡ್ತೀನಿ ನೋಡ್ರಿ ನಿಮಗೆ ಹೆಂಗೆ ಅಂತೇಳಿ. ಈಗ ನಾವೇನು ರೊಟ್ಟಿ ಮಾಡಿದ್ದೀವಿ ನೋಡ್ರಿ, ಅದ ತೆವಿ ಒಳಗೆ ನಾವು ಇದನ್ನು ಎಲ್ಲ ರೊಟ್ಟಿನೂ ಹಾಕೊಳ್ಳೋಣ್ರಿ. ಎಲ್ಲ ರೊಟ್ಟಿ ಅಂದ್ರೆ ಏನು, ಮೊದಲು ಒಂದು 4 ರೊಟ್ಟಿ ಹಾಕಿಬಿಟ್ಟು ಗ್ಯಾಸ್ನ ಆನ್ ಮಾಡಿ ಅದನ್ನು ಲೋ ಫ್ಲೇಮ್ದಾಗ ಇಡ್ರಿ. ಲೋ ಫ್ಲೇಮ್ ಇಟ್ಬಿಟ್ಟು ನೀವು ಒಂದು 2-3 ನಿಮಿಷ ನೀವು ಅದನ್ನು ಹಂಗೆ ಬಿಟ್ಬಿಡ್ರಿ. ಆವಾಗ ನಮ್ಗೆ ಈ ಥರ ಖಡಕ್ಕಾಗಿ ರೊಟ್ಟಿ ಬರ್ತಾವೆ ನೋಡ್ರಿ. ನಾನು ಇಲ್ಲಿ ತೋರ್ಸಕತ್ತೀನಿ ನಿಮಗೆ, ನೋಡ್ಬೋದು ನೀವು. ಇಷ್ಟ ನಾವು ಒಲೆ ಮ್ಯಾಗ ಹೆಂಗೆ ಬೆಂಕಿ ಒಳಗೆ ಹಾಕಿಬಿಟ್ಟು ಕಟ್ಟಿ ಮಾಡಿರ್ತೀವಿ ನೋಡ್ರಿ, ಅದೇ ಥರ ನಮಗಿಲ್ಲಿ ಕಟ್ಟಿಯಾಗಿ ರೊಟ್ಟಿ ಬಂದಿರ್ತಾವೆ ನೋಡ್ರಿ. ಈ ಥರ ನೋಡ್ರಿ, ನಾನಿಲ್ಲಿ ನಿಮಗೆ ಇದು ಮಾಡಿ ತೋರಿಸ್ತೀನಿ. ಈ ಥರ ಪೀಸಸ್ ಆಗಿ ನೋಡ್ರಿ ಎಷ್ಟು ಕಟ್ಟಿಯಾಗಿ ಬಂದಾವಂತ. ನಿಮಗೂ ಈ ಟ್ರಿಕ್ ಇಷ್ಟ ಆದ್ರೆ ಒಂದು ಸಲ ಈ ಥರ ಸಜ್ಜಿ ರೊಟ್ಟಿನ ಟ್ರೈ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.